ಸಿಚುವೇಶನ್ ತಕ್ಕಂಗೆ ನಮ್ಗೆ ಒಳ ಒಂದು ಸಾಂಗ್ ಹೇಳ್ತಾನೆ, ಕೇಳಿ.
ಏ ಬೇಡ.
ಹೇಳಿ.
ಹೇಳು.
ಹೇಳಿ ಒಡವ್ರೆ, ಬರ್ಬೇಕು ನಿಮ್ ಕಡೆಯಿಂದ.
ಯಾರ ಅದ ಯಾರ ಮಾತ ಯಾರ ಮಾತ ಕೇಳಿ ಸಾಲ ಮಾಡಿದೆ.
ಹಾ. ಹಾ.
ಸಾಲ ಮಾಡಿದಲ್ಲ, ಸಾಲ ಕೊಟ್ಟಿದೆ ಅಲ್ವಾ?
ಹಾ.
ಯಾರ ಮಾತ ಕೇಳಿ ಸಾಲ ಕೊಟ್ಟಿದೆ, ಮನ್ಸ ಮಾತ ಕೇಳಿ ಸಾಲ ಕೊಟ್ಟಿದೆ, ಅಂದುಕೊಂಡ ಹಾಗೆ ಇಲ್ಲಿಲ್ಲ. ಯಾಕೋ ಹೇಳಕ್ ಆಯ್ತು, ಬಡ್ಡಿ ಕೊಡೋ ತಪ್ಪೇನಿಲ್ಲ
ಅಂತ ಎಲ್ಲ ಹೇಳ್ತಾರಲ್ಲ.
ಜನ ಹೇಳ್ತಾರಲ್ಲ. ಯಾರ ಮಾತ ಕೇಳಿ ಬಡ್ಡಿ ಕೊಟ್ಟಿದೆ, ಮನ್ಸ ಮಾತ ಕೇಳಿ ಬಡ್ಡಿ ಕೊಟ್ಟಿದೆ, ಅಂದುಕೊಂಡ ಹಾಗೆ ಇಲ್ಲಿಲ್ಲ. ಅರೆ ಹತ್ಬಿಡ್ಬೋದಾಯ್ತು, ಹುಡುಗ ಆಗ್ಬಿಟ್ಬಿಟ್ಟಿದೀವಿ. ಆರೆ ನೋವು ತಡೆಯಕ್ ಆಗ್ತಾ ಇಲ್ಲ. ಏನಂತೀರಾ?
ವಡ ನೀನ್ ಹೇಳ್ದಂಗೆ ಇವತ್ತೆಲ್ಲ ನಿಂದೇನೆ.
ಏ ತಲೆನೇ ಕೆಡ್ಸ್ಕೊಬೇಡ, ಎಷ್ಟೇ ಖರ್ಚಾದ್ರೂ ಪರವಾಗಿಲ್ಲ.
ಎಷ್ಟು ಖರ್ಚಾಗಲ್ಲ, ಒಂದ್ ನೂರು ರೂಪಾಯಿ ಜಾಸ್ತಿ ಪೆಟ್ರೋಲ್ ಆಯ್ತದೆ ಹೋದ್ರೆ.
ಬಿಲ್ಡಪ್ ಏನ್ ಕಾಸು ಕೊಡ್ಬೇಕಾ?
ಬಿಟ್ಟಿ ಬಿಲ್ಡಪ್ಪು.
ಎಂತೆಂತವ್ರ ಖರ್ಚು ಮಾಡ್ತೀವಿ, ದೇವ್ರ ಖರ್ಚು ಮಾಡಲ್ ಹೇಳು.
ಅಪ್ಪ ಬಿಡಪ್ಪ,
ದೇವ್ರ ಕೊಟ್ಟಿರೋ ದೇವ್ರಿಗೆ, ದೇವ್ರ ದುಡ್ಡು ದೇವ್ರಿಗೆ ಚೆಲ್ಲೋಣ.
ನಾನು ದೇವ್ರೆ ಅನ್ಕೊಂಡು ನನಗೆ ಚೆಲ್ಬಿಡು. ಫೈನಲ್ಲಿ
ಬದುಕಲ್ಲಿ ತುಂಬಾ ಇಷ್ಟಪಟ್ಟಿದಂದ್ರೆ ನೀನು.
ಆಮೇಲೆ ನಾನಾ ನಾನಾ ವಡ ಬದುಕಲ್ಲಿ ನೀನು ತುಂಬ ಇಷ್ಟಪಟ್ಟಿದ್ದು ನಾನಾ ವಡ?
ಹೌದು. ಹ್ಞೂ ಭೂತ ನೀನೆ.
ಏನಲ್ಲಿ
ನೋಡು, ಆಯ್ ಸಿಂಚು ಅಂತ ಕಳ್ಸೋದ್ರೆ ರಿವಿಡೇ ಮಾಡ್ತಿದ್ಯಾ? ಬೇಡ.
ಏನಂತ ಕೇಳ್ತಿದ್ದೆ?
ಐ ಸಿಂಚು ಸಿಂಚು ಮಾಡಿದ ಸಂಚು. ಫೋನ್ ಮಾಡ್ತಿದ್ದಾರೆ ನೋಡು.
ಬೆಂಗಳೂರುಗಳಲ್ಲಿ ಫೋರ್ ವೀಲರಲ್ಲಿ ತ್ರೀ ವೀಲರಲ್ಲಿ ಓಡಾಡಕ್ಕೆ ಇದೊಂದು ಹಿಂಸೆ ಗುರು. ಇದೊಂದು ಕಾರಣಕ್ಕೇನೆ two wheeler ಬೆಸ್ಟು ಬೆಂಗಳೂರುಗಳಲ್ಲಿ.
two wheeler ತರಬೇಕು. ಹ್ಮ್
ಏನು ಸುಮ್ಮನೆ ವ್ಯರ್ಥವಾಗಿ ಗಾಡಿ ಕಾರ್ಗಳನ್ನ ಫೋರ್ ವೀಲರ್ಗಳನ್ನ ಯೂಸ್ ಮಾಡೋದು ವೇಸ್ಟ್ ಅಂದರೆ ವೇಸ್ಟ್ ಇದರಲ್ಲಿ. ಬಟ್ ಏನಂದರೆ ಟೂ ವೀಲರ್ ಅಷ್ಟು ಕಂಫರ್ಟ್ ಇರಲ್ಲ ಓಡಾಡೋಕ್ಕೆ ಅಂತ ಅಷ್ಟೇ ಕಾರ್ಗಳಲ್ಲಿ ಓಡಾಡೋಕ್ಕೆ ಇಷ್ಟಪಡೋದು ನಾನು. ಟೂ ವೀಲರ್ಗಳಾದರೆ ನೋಡಿ ಬೇಗ ಬೇಗ ಫಾಸ್ಟ್ ಮೂವಿಂಗ್, ಅಂದರೆ ವರ್ಕ್ ಏನು ಕೆಲಸಕ್ಕೆಲ್ಲ ಹೋಯ್ತಾ ಇರ್ತಾರಲ್ಲ ಅವರೆಲ್ಲ ಟೂ ವೀಲರೇ ಯೂಸ್ ಮಾಡೋದು ಆಲ್ಮೋಸ್ಟು ಸೆವೆಂಟಿ ಪರ್ಸೆಂಟ್ ಜನ. ಮಿಕ್ಕಿದ್ರೆ ಕ್ಯಾಬ್ಗಳು ಫೋರ್ ಟು ಟೂ ಫೋರ್ ಪಿಕಪ್ಗಳಿರೋರೆಲ್ಲ ಕ್ಯಾಬ್ಗಳು ಯೂಸ್ ಮಾಡ್ತಾರೆ. ಸೊ ಹಂಗೆ ನಾವು ಇವಾಗ ದೇವಸ್ಥಾನಕ್ಕೆ ಹೋಗೋ ಒಳ್ಳೆ ಮೂಡಲ್ಲಿ ಹೋಗೋಣ, ಪೇಯ್ನ್ ಆಗೋದು ಬೇಡ, ಆರಾಮಾಗಿ ಸ್ಟ್ರೆಸ್ ಇಲ್ದಂಗೆ ಹೋಗ್ಬರೋಣ ಅಂತ ಹೇಳ್ಬಿಟ್ಟು ಕಾರು ತೊಗೊಂಡು ಈಸ್ಕೊಂಡಿದ್ದಷ್ಟೇ. ಇಷ್ಟೆಲ್ಲ ಹೇಳಿದ್ಮೇಲೆ ನಿಮಗೆ ಒಂದು ಥಾಟ್ ಬರ್ಬೋದು, ಹೋಗಿ ಗಲಾಟೆ ಮಾಡಿ ಕಿತ್ಕೋಬೋದಲ್ವಾ ಅಂತ.
ಹ್ಮ್
ಗಲಾಟೆ ಮಾಡಿ ಕಿತ್ಕೊಳ್ಳೋದು ಬರೀ ಒನ್ ಅವರ್ ಕೆಲಸ ಗುರು.
ಗಲಾಟೆ ನಾನು ಅಷ್ಟು ಸಾಫ್ಟ್ ಅಂತೂ ಅಲ್ಲ, ನೀವು ಅಂದ್ಕೊಳ್ಳೋ ಅಷ್ಟು ಸಾಫ್ಟ್ ನಾನು ಅಲ್ವೇ ಅಲ್ಲ. ಕಾಲೇಜ್ ಡೇಸಲ್ಲಿ ನಾವು ಆಡಿರೋ ಆಟಗಳು, ಮಾಡಿರೋ ಕಿತಾಪತಿಗಳು ಎಲ್ಲ ಅವ್ರವ್ರದ್ದು ಎಕ್ಸ್ಪೀರಿಯನ್ಸ್ ಅವ್ರವ್ರಿಗೆ ಗೊತ್ತಿರುತ್ತೆ. ಆ ಥರ ರಫ್ ಆ್ಯಂಡ್ ಟಫೇ ಇದ್ದಿದ್ದು ನಾವು. ಗಲಾಟೆ ಮಾಡಿ ಕಿತ್ಕೊಳ್ಳೋದು ದೊಡ್ಡ ವಿಷಯನೇ ಅಲ್ಲ. ಗಲಾಟೆ ಮಾಡೋದೇಂತಕ್ಕೆ ನನ್ಗೆ ಅದು ಮೈಂಡಿಗೆ. ಇವಾಗ ಅವರು ಎಷ್ಟು ಕ್ಲೀನಾಗಿ ಇಸ್ಕೊಂಡಿದಾರೋ ನಾವು ಅಷ್ಟು ಕ್ಲೀನಾಗಿ ಇಸ್ಕೋಬೇಕು. ಬಟ್ ಅವನು ಅವನು ಯಾವ ಥರ ಬೇಡಿ ಇಸ್ಕೊಂಡ ಆ ಥರ ನಾವು ಬೇಡಿ ಕೇಳೋ ಥರ ಆಗಿದೆ ನಮ್ಗೆ ಇವಾಗ ರಿಟರ್ನು. ಗಲಾಟೆ ಮಾಡ್ಬೋದು, ಒನ್ ಅವರಲ್ಲೇ ನನ್ನ ಅಮೌಂಟು, ನನ್ನ ಎಲ್ಲ ಅಮೌಂಟು ನಾನು ರಿಕವರ್ ಮಾಡ್ಬೋದು. ಸೊ ಅಮೌಂಟಿಂದಾನೇ ಇವಾಗ ಜಗಳಗಳಾಗ್ತಿರೋದು, ಮನಸ್ತಾಪಗಳಾಗ್ತಿರೋದು, ಈ ಪ್ರಪಂಚ ಸಮಾಜ ನಡೀತಿರೋದೇ ಆ ಒಂದು ಏರುಪೇರಿಂದ. ಸೊ ಜಗಳ ಮಾಡಿ ಕಿತ್ಕೋಬೋದು, ಬಟ್ ನಾಳೆ ದಿವಸ ಇವತ್ತು ಜಗಳ ಮಾಡಿ ಕಿತ್ಕೊಂಡ್ರು ನಾಳೆ ದಿವಸ ಅವ್ನು ಚೆನ್ನಾಗಿರ್ಬೋದು, ಇಲ್ಲ ನಾನು ಚೆನ್ನಾಗಿರ್ಬೋದು, ಏನೇ ಆಗ್ಬೋದು, ವೇರಿಯೇಷನ್ ಇರುತ್ತೆ. ಅಲೆಗಳು ನಮ್ಮ ಜೀವನನೇ ಹಿಂಗೆ ಏರುಪೇರು ಆಯ್ತಾ ಇರ್ತದೆ ಅಲೆಗಳ ಥರ. ಇವತ್ತು ನಾನು ಚೆನ್ನಾಗಿದ್ರೆ ನಾಳೆ ಅವ್ನು ಚೆನ್ನಾಗಿರ್ತಾನೆ, ಇವತ್ತು ನಾನು ಬೇಡ ಪರಿಸ್ಥಿತಿ ಬಂದರೆ ನಾಳೆ ಅವ್ನು ಬೇಡ ಪರಿಸ್ಥಿತಿ ಬರ್ತಾನೆ. ಆ ಥರ ಇರುತ್ತೆ. ಜಗಳಗಳು ಮಾಡ್ಕೊಂಡು ಮನಸ್ತಾಪಗಳು ಮಾಡ್ಕೊಳ್ಳೋದು ಬೇಡ. ಶಾರ್ಟ್ ಟೈಮು, ಶಾರ್ಟ್ ಲೈಫು, ಚೆನ್ನಾಗಿರೋಣ, ಮಾತು ಮಾತಲ್ಲೇ ಬಗೆಹರಿಸ್ಕೊಳ್ಳೋಣ ಒಂದೊಂದು ಇಂಟೆನ್ಷನಿಂದ ನಾನು ಜಗಳ ಇಗ್ಲಿಕ್ಕೆಲ್ಲ ಹೋಗಿಲ್ಲ. Why people like this? I don't understand. Bengaluru people are not a bad person, not a good person. ಹೆಂಗೆ ಯೂಸ್ ಮಾಡ್ಕೋಬೇಕು ಹಂಗೆ ಯೂಸ್ ಮಾಡ್ಕೊಂತಾರ, ಬಿಟ್ಟಾಕ್ಬಿಡ್ತಾರೆ ಅಷ್ಟೇ. ಇಷ್ಟೇ.
ಬಸ್ ನಂದೊಂದು ಸ್ವಂತ ಅನುಭವ ಏನು ಅಂದ್ರೆ,
ಹೇಳಿ ಹೇಳಿ ಬಸ್, ನಿಮ್ಮ ನಿಮ್ಮ ಅನುಭವಗಳು ಬೇಕು ನಮಗೆ ನಮ್ಮ ಜೀವನದಲ್ಲಿ.
ಅದೇ ಒಬ್ರು ಅವ್ರ ಹೆಸರು ಹೇಳೋದ್ ಬೇಡ, ಯಾರ ಚೆನ್ನಾಗಿರ್ಲಿ ಅಂತಾನೋ ಬಯಸೋಷ್ಟು ಒಳ್ಳೆಯವ್ರೇನಲ್ಲ ಅವರು.
ಹಾಂ ಹೇಳಿ ಬಸ್. ಹಾಂ ಹಾಂ ಹಾಂ
ಮನೆ ಪರಿಸ್ಥಿತಿ ನೋಡ್ದೆ ಹೋದೆ, ಅವ್ರ ಮನೇಲಿ ಊಟ ಮಾಡಿದೀನಿ, ಅನ್ನೋದ್ ಋಣ ಇದೆ ಇನ್ನ.
ಹ್ಞೂ ಹಾಂ ಇದು ಇದೊಂದು ಮಾತು ಗುರು ನನಗೆ.
ಹಾ, ಅನ್ನೋದ್ ಋಣ ಇದೆ.
ಎಲ್ಲಾರ ಮನೇಲೂ ಅನ್ನ ತಿಂದಿದ್ದೀವಿ ಅನ್ನೋ ಒಂದು ರೀಸನ್ಗೆ ದೇವರಣ ನಾವು ಎಷ್ಟೋ ತಡ್ಕೊಂಡು ತಡ್ಕೊಂಡ್ ಬಂದಿದ್ದೀವಿ.
ಹ್ಮ್ ಹ್ಮ್ ಅನ್ನೋದ್ ಋಣ ಇದೆ ಯಾವುದೇ ಕಾರಣಕ್ಕೂ.
ಲೇ ಆಫ್ ಮಾಡಾದ್ಲೇ
ಬಸ್ ಯಾಕೆ cool down cool down hold down hold down
ನಾವು ಮದ್ ಮಧ್ಯದೆಲ್ಲ ಅನ್ನಾರ ಕುಂತಾನೆ.
ಬಾಸ್. ನನಗನ್ಸಿರೋ ಅನುಭವದ ಪ್ರಕಾರ ಯಾವುದೇ ಕಾರಣಕ್ಕೂ ಅವರ ಯಾವುದೇ ಕಾರಣಕ್ಕೂ ಗಾಂಡುಗಳ ಹತ್ರ ಕೈ ಜೋಡ್ಸಲ್ಲ.
ಹೇಳಿ ಬಸ್.
ಸುತ್ತ ಕತ್ತಿ ಮಸಿತಾ ಇರಿ, ಸುತ್ತ ಚುಚ್ಚಾಕ್ ಬಂದ್ರು ತಲೆನೇ ಕೆಡ್ಸ್ಕೊಳಲ್ಲ. ಅವ್ರ ಹತ್ರ ಕೈ ಚಾಚಕ್ ಹೋಗಲ್ಲ. ಯಾ ಒಳ್ಳೆಯವ್ರ ಹತ್ರನೇ ಇರ್ತೀನಿ, ಒಳ್ಳೆಯವ್ರ ಹತ್ರನೇ ಕೊನೆ ಉಸಿರು ಎಳಿತೀನಿ ಅಷ್ಟೆ.
ನಾನು ಇದೇ ವಿಷಯಕ್ಕೇನೆ ರೀಸೆಂಟಾಗಿ ನಮ್ಮ ಜಯನ್ ಬ್ರೋ ಜೊತೆ ಮಾಡ್ದೆ ಮಾತಾಡಿದೆ.
ಹಾ ಹಾ ಹಾ
ಬ್ರೋ ಹಿಂಗ್ ನಾಯಿ ಥರ ನಮ್ಮನ್ನ ಭಿಕ್ಷೆ ಬೇಡೋದು ಏಂತಕ್ಕೆ, ಬಿಟ್ಬಿಡೋಣ ಅಮೌಂಟು ಏನು ಆಯ್ತು ಬಿಡು, ಬಿಟ್ಬಿಡೋಣ ಅಂತ ಯೋಚನೆ ಮಾಡಿದೆ.
ಹಾ ಹಾ
ಅವ್ರು ಹೇಳಿದ್ದು ಬ್ರೋ ಐದು ಸಾವಿರ ಹತ್ತು ಸಾವಿರ ಆದರೆ ಬಿಟ್ಬಿಡ್ಬೋದು, ಹತ್ತು ಸಾವಿರ ಆದರೆ ಮ್ಯಾಕ್ಸಿಮಮ್ ತಡ್ಕೋಬೋದು ಗುರು, ಏನಾಗಲ್ಲ ನಾವಿರೋ ಇದರಲ್ಲಿ ಹತ್ತು ಸಾವಿರ ತಡ್ಕೊಬೋದು.
ಹ್ಮ್ ಹ್ಮ್ ಹಾ ಹಾ
ಐವತ್ತು ಅರವತ್ತು ಸಾವಿರ ಅಮೌಂಟು ಗುರು, ಯಾವನ್ ಬಿಡ್ತಾನೆ ಹೇಳ್ರಿ.
ಹಾ
ಎಂಥ ಇಂಜಿನಿಯರ್ ಆಗಲಿ ಒಂದು ತಿಂಗಳು ಸ್ಯಾಲ್ರಿ ಅದು.
ಹಾ
ಆ ಐವತ್ತು ಸಾವಿರ ದುಡಿಯೋಕ್ಕೆ ನಾವು ಎಷ್ಟು ಜನದ ಹತ್ರ ಬೈಸ್ಕೊಂಡು ಕಷ್ಟಪಟ್ಟು ಆ ಒಂದು ತಿಂಗಳು ನಾವು ಐವತ್ತು ಸಾವಿರಕ್ಕೆ ನಾನು ಒಂದು ತಿಂಗಳು ನಾನು ಗಾಡಿ ಮೇಂಟೈನ್ ಮಾಡ್ತೀನಿ ಗುರು.
ಹ್ಮ್ ಹ್ಮ್
ಆ ಅಮೌಂಟ್ ಹೆಂಗ್ ಗುರು ಬಿಡಕ್ಕೆ
ಬಾವು ನಾನು ಹೇಳ್ತೀನಿ ಈಗ ಸಜೆಷನ್ ಏನ್ ಗೊತ್ತಾ, ಇಷ್ಟು ದಿನ ಅಲ್ಲ, ಒಂದ್ ಮಾತು ಹೇಳ್ತೀನಿ ಕೇಳಿಲ್ಲ.
ನಾವು?
ಈಗ ಈಗ ಇಷ್ಟು ದಿನ ದೇವ್ರು ನಮ್ಗೆ ಅನುಭವ ಕೊಟ್ಟವನೆ, ಯಾರ್ಯಾರು ಹೆಂಗೆಂಗೆ ಏನೇನು ಅಂತ. ಅದ್ ಇವೆಲ್ಲ ಅನುಭವನ ಒಂದ್ ಕಡೆ ತೂಕ ಹಾಕೊಂಡು ನೀನು ಇವತ್ತಿಂದಾನೇ ಹೊಸ್ದಾಗ್ ಸ್ಟಾರ್ಟ್ ಮಾಡು, ಹೊಸ್ತಾ ಹೊಸ ಜೀವನ ಸ್ಟಾರ್ಟ್ ಮಾಡು. ಬರ್ಬೇಕಾದ್ರು ಬರಿಗೈ, ಹೋಗ್ಬೇಕಾದ್ರು ಬರಿಗೈ.
ಲವ್ ಬಿಡ್ಬೋದು, ನಾನು ಅದನ್ನೇ ಹೇಳ್ತಾ ಇರೋದು
ಒಬ್ಬೊಬ್ರು ಹ್ಮ್ ನಾನು ಅದೇ ಹೇಳ್ತಾ ಇರೋದು. ಈಗ ಈಗ ಎಲ್ಲ ಅನುಭವನ ಇಕ್ಕೋ, ಮೈಂಡಲ್ಲಿ ಇಕ್ಕೋ, ಎದೆ ಒಳಗಡೆ ದ್ವೇಷ ಬೆಂಕಿ ಉರಿತಾ ಇರ್ಲಿ. ಅವ್ರು ಹೆಂಗ್ ಹೆಂಗ್ ಮಾಡೋರು ನೀನು ಅಲ್ಲಿ ಅದೇ ತರನೇ ಅವ್ರಿಗೆ ಉಲ್ಟಾ ಹೊಡಿ.
ಗುರು. ಯಾರ್ ಲೆಕ್ಕ ತಪ್ಪಾದ್ರೂ ದೇವ್ರ ಲೆಕ್ಕ ತಪ್ಪಾಗಲ್ಲ.
ದೇವ್ರ ಲೆಕ್ಕ ತಪ್ಪಾಗಲ್ಲ ಅಂತ ಗೊತ್ತು. ನೀನು ಎಲ್ಲ ದೇವ್ರ ಮೇಲೆ ಭಾರ ಹಾಕೋರು ಏನು ಮಾಡಲ್ಲ, ನಾವೇನಾರ ಮಾಡ್ರೆ ದೇವ್ರು.
ಸಿಚುವೇಶನ್ ತಕ್ಕಂಗ್ ನಮ್ಗೆ ಒಳ ಒಂದ್ ಸಾಂಗ್ ಹೇಳ್ತಾನೆ, ಕೇಳಿ ಹೇಳಿ
ಏ ಬೇಡ ಹೇಳು.
ಹೇಳಿ ಒಡವ್ರೆ, ಬರ್ಬೇಕು ನಿಮ್ ಕಡೆಯಿಂದ.
ಯಾರ ಅದ ಯಾರ ಮಾತ ಯಾರ ಮಾತ ಕೇಳಿ ಸಾಲ ಮಾಡಿದೆ,
ಹಾ ಹಾ
ಸಾಲ ಮಾಡಿದಲ್ಲ, ಸಾಲ ಕೊಟ್ಟಿದೆ ಅಲ್ವಾ?
ಹಾ
ಯಾರ ಮಾತ ಕೇಳಿ ಸಾಲ ಕೊಟ್ಟಿದೆ, ಮನ್ಸ ಮಾತ ಕೇಳಿ ಸಾಲ ಕೊಟ್ಟಿದೆ, ಅಂದುಕೊಂಡ ಹಾಗೆ ಇಲ್ಲಿಲ್ಲ. ಯಾಕೋ ಹೇಳಕ್ ಆಯ್ತಿಲ್ಲ. ಏ ಬೇಡ ಬಿಡ, ಎಡಿಟ್ ಮಾಡ್ಬೇಡ ಭೂತ, ಎಲ್ಲ ಹೊಲ್ಕೊಂಡ್ಬಿಡ್ತಾರೆ.
ಅಂದುಕೊಂಡಂಗಾಗ್ಲೇ ಇಲ್ಲ, ಬಡ್ಡಿ ಕೂಡ ಬರ್ಲೇ ಇಲ್ಲ
ಬಡ್ಡಿ ಕೊಡೋ ತಪ್ಪೇನಿಲ್ಲ
ಅಂತ ಎಲ್ಲ ಹೇಳ್ತಾರಲ್ಲ.
ಜನ ಹೇಳ್ತಾರಲ್ಲ, ಯಾರ ಮಾತ ಕೇಳಿ ಬಡ್ಡಿ ಕೊಟ್ಟಿದೆ, ಮನ್ಸ ಮಾತ ಕೇಳಿ ಬಡ್ಡಿ ಕೊಟ್ಟಿದೆ, ಅಂದುಕೊಂಡ ಹಾಗೆ ಇಲ್ಲಿಲ್ಲ. ಆಮೇಲೆ ಅಯ್ಯೋ
ಚೆನ್ನಾಗಿತ್ತು ವಡ ವಡ ಫೀಲಿಂಗ್ ಅಲ್ಲಿ ಇದ್ದಾಗ ಇವರೆಲ್ಲ ನೆನಪಿ ಬಂದಾಗ ಆ ಒಳ್ಳೊಳ್ಳೆ ಸಾಂಗ್ಗಳಿಗೆ ಈ ತರ ಮಿಕ್ಸ್ ರಿಮಿಕ್ಸ್ ಮಾಡ್ಬಿಡ್ತಾನೆ.
ರಿಮಿಕ್ಸ್ ಮಾಡ ಹಾಕೋದಷ್ಟೆ.
ಅದೊಂದು ಅದು ಭಾವನೆಗಳು, ಆ ಫೀಲಿಂಗ್ ನ ಹೊರಗಡೆ ಹಾಕೋಕ್ಕೋಸ್ಕರ ಆ ತರ ಸಾಂಗ್ಗಳನ್ನ ಆಡ್ತಾ ಇರ್ತಾನೆ.
ಹುಡುಗಿಯಾರೇ ಹತ್ಬಿಡ್ಬೋದಾಯ್ತು, ಹುಡುಗ ಆಗ್ಬಿಟ್ಬಿಟ್ಟಿದೀವಿ. ಆರೆ ನೋವು ತಡೆಯಕ್ ಆಗ್ತಾ ಇಲ್ಲ.
ನೋಡಿ ಹೆಂಗೆ ಡೈಲಾಗು.
ಆ ತರ ಎಲ್ಲ ಎಕ್ಸೈಟ್ಮೆಂಟ್ ಆಗುತ್ತೆ, ನಿಧಾನ ಕೇಳ್ಬೇಕು.
ಕಮೆಂಟ್ ಹಾಕಿದ್ದು ಮುಗೀತು ಅನ್ಸುತ್ತೆ. ನಮ್ಮ ಬಾಸ್ ಇವಾಗ ಡೈಲಾಗ್ ಹೊಡಿತಾರೆ, ಕವನಗಳು ಸುರಿಮಳೆಗಳು ಬರ್ತವೆ, ಕೇಳಿಸ್ಕೊಳ್ಳಿ. ಹಾ ಬಸ್ ಬರ್ಲಿ.
ಹೇಳ ಬೇಡವ ಅನಿಸ್ತೈತೆ ಯಾಕೋ ಮನ್ಸ್ ತುಂಬಾ. ನಾನು ರಿಯಲ್ ಆಗಿ ಎಕ್ಸಾಂಪಲ್ ಆಗಿ ನಮ್ ಫ್ರೆಂಡ್ಗೆ ಆದಿದ್ ಪರಿಸ್ಥಿತಿನ ನೋಡಿ ಈ ಡೈಲಾಗ್ ಕೇಳ್ಬೇಕು ಅನ್ನಿಸ್ತಾ ಇದೆ. ಯಾರೇನಾರ ತಿಳ್ಕೊಳ್ಳಿ, ನನ್ ಮಗ ಹೊಡಿತಾವನೆ, ಕತೆ ಹೊಡಿತಾವನೆ, ಈ ನನ್ ಮಗ ಯಾವ್ದೋ ಡೈಲಾಗ್ ನೋಡ್ಕೊ ಬಂದ್ಬಿಟ್ಟವನೆ ಏ ಏ ಅಂತ ಅನ್ಕೊಂಡ್ರೆ ಪರವಾಗಿಲ್ಲ.
ಏ ನಿನ್ ಬಗ್ಗೆ ನಮ್ ಜನಗಳು ಒಳ್ಳೆ ಒಪಿನಿಯನ್ ಇಕ್ಕಂಡ್ರ, ತಲೆ ಕೆಡ್ಸ್ಕೊಬೇಡ.
ಒಟ್ನಲ್ಲಿ ಏನೋ ಒಂದು ಕ್ಯೂರಿಯಾಸಿಟಿ ಕೇಳ್ತಿರಲ್ಲ, ಅದಕ್ಕೆ ಖುಷಿ ಪಡೋ ವಿಚಾರ. Fifty metre left ನೆನೆದು ನೆನೆದು ಇದು ಈ ಸಿಚುವೇಶನ್ ಹೆಂಗೆ ಅಂದ್ರೆ, ಒಬ್ಬ ಹುಡುಗ ಒಬ್ಬ ಹುಡುಗಿ ಮೋಸ ಮಾಡಿರ್ತಾಳೆ.
ಆಯ್ತಣ್ಣ.
ಅವಳನ್ನ ಅವಳನ್ನ ನೆನ್ಸ್ಕೊಂಡು, ಅವಳು ಮದ್ವೆ ಆಗಿರುತ್ತೆ, ಅವಳನ್ನ ನೆನೆಸ್ಕೊಂಡು ಒಂದ್ ಸಮುದ್ರಕ್ಕೆ ಹೋಗ್ತಾನೆ ಒಬ್ನೇ. ಒಬ್ನೇ ಹೋಗ್ಬಿಟ್ಟು ನೀರು ಸಮುದ್ರ ಮಧ್ಯದಲ್ಲಿ ನಿಂತ್ಕೊಂಡು ಈ ಇದನ್ನ ಈ ಡೈಲಾಗ್ ಹೇಳ್ತಾನೆ. ಆ ಏನ್ ಡೈಲಾಗ್ ಅಂದ್ರೆ, ನೆನೆದು ನೆನೆದು ನೀರಿನಲ್ಲಿ ಕಲ್ಲೇಕೆ ಕರಗಲಿಲ್ಲ,
ವಾ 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 ವಾ
ನೆನೆದು ನೆನೆದು ನೀರಿನಲ್ಲಿ ಕಲ್ಲೇಕೆ ಕರಗಲಿಲ್ಲ, ಒಂದು ಬಾರಿ ನಿನ್ನನ್ನು ನೆನೆಸಿಕೊಂಡು ಕಣ್ತುಂಬಿಕೊಂಡೆನಲ್ಲ, ಒಂದು ಬಾರಿ ನಿನ್ನನ್ನು ನೆನೆದು ಕಣ್ತುಂಬಿಕೊಂಡೆನಲ್ಲ, ಈಗ ನೀನೇ ಹೇಳು, ಈಗ ನೀನೇ ಹೇಳು, ಈಗ ನೀನೇ ಹೇಳು, ನಾನೇಕೆ ಕಲ್ಲಾಗಲಿಲ್ಲ, ಕಲ್ಲಾಗಲಿಲ್ಲ, ಕಲ್ಲಾಗಲಿಲ್ಲ.
ವಾ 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 ಹಾ ಅಬ್ಬಬ್ಬಬ್ಬ ವಾ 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 ಹಾ ಹೇಳು ಹೇಳು ವಾ. ಹಾ ಹೆಂಗಿತ್ತು ಡೈಲಾಗು?
ಹೆಂಗಿತ್ತು ಡೈಲಾಗು? ಲೈಕು ಕಾಮೆಂಟು ಆಗ್ತಿರೋ ಇಲ್ಲೋ ಗೊತ್ತಿಲ್ಲ.
ಒಟ್ಟಲ್ಲ ಅವ್ನು ಹೇಳ್ಬೇಕು ಅನ್ನಿಸ್ತಾ ಹೇಳ್. ಚಿಕ್ಕ ತಿರುಪತಿ ಇನ್ನು ಹದಿನೇಳು ಕಿಲೋಮೀಟ್ರ್ ಐತೆ ಅಂತೇಳಿ ಬೋರ್ಡ್ ಹಾಕೋರೆ. ಆ್ಯಕ್ಚುಲಿ ನಾವು ಎಲ್ಲಿದ್ದೀವಿ ಅಂದರೆ ಈ ಕುಕ್ಕರ್ ರೋಡಿಗೆ ಬರ್ತಾ ಇದ್ನಲ್ಲ ಹೊಸಕೋಟೆಗೆ, ಆ ರೋಡಲ್ಲಿ ಇದ್ದೀನಿ ನಾನು. ಇವಾಗ ಫ್ಲಾಶ್ ಆಯ್ತೈತೆ ಇಲ್ಲೇನಾ ಅಂತ. ಇದಕ್ಕೆ ನಾವು ವೈಟ್ ಫೀಲ್ಡ್ ರೋಡಲ್ಲಿ ಬಂದು ಊಡಿ ಸಿಗ್ನಲಿಗೆ ಬಂದು ಲೆಫ್ಟ್ ತೊಗೊಂಡು ಆರಾಮಾಗಿ ಬರ್ಬೋದಾಯಿತು. ಬಟ್ ಹೆವಿ ಟ್ರಾಫಿಕ್ ಇರೋದ್ರಿಂದ ಮುಂದಕ್ಕೆ ಬಂದ್ವಿ. ನನಗೆ ಇಲ್ಲಿ ಬಂದ್ಮೇಲೆ ಗೊತ್ತಾಯ್ತು, ಓ ಇನ್ನೂ ಇಲ್ಲೇ ಇದ್ದೀವ ಅಂತ. ಏನಾಯ್ತು ಇಲ್ಲಿ? Something went wrong, full traffic ಹೋಗೋರು.
ಇಲ್ಲಿಂದ ಚಿಕ್ಕ ತಿರುಪತಿಯಿಂದ ಮುಂದೆ ಒಂದು ರಂಗನಾಥ ಸ್ವಾಮಿ ದೇವಾಲಯ ಇದೆ ಅಂತ, ಅದು ನೋಡೋಣ. ಏನಂತೀರಾ?
ನೋಡ, ನೀನು ಹೇಳ್ದಂಗೆ ಇವತ್ತೆಲ್ಲ ನಿಂದೇನೆ.
ಏ ತಲೆನೇ ಖರ್ಚ್ಕೊಂಡ, ಎಷ್ಟೇ ಖರ್ಚಾದ್ರೂ ಪರವಾಗಿಲ್ಲ.
ಎಷ್ಟು ಖರ್ಚಾಗಲ್ಲ, ಒಂದು ನೂರು ರೂಪಾಯಿ ಜಾಸ್ತಿ ಪೆಟ್ರೋಲ್ ಆಯ್ತದೆ ಹೋದ್ರೆ.
ಬಿಲ್ಡಪ್ ಏನ್ ಕಾಸು ಕೊಡ್ಬೇಕಾ?
ಬಿಟ್ಟಿ ಬಿಲ್ಡಪ್ಪು.
ಎಂತೆಂತವ್ರ ಖರ್ಚು ಮಾಡ್ತೀವಿ, ದೇವ್ರು ಖರ್ಚು ಮಾಡಲ್ಲ ಹೇಳು.
ಅಪ್ಪ ಬಿಡಪ್ಪ,
ದೇವ್ರು ಕೊಟ್ಟಿರೋ ದೇವ್ರಿಗೆ, ದೇವ್ರ ದುಡ್ಡು ದೇವ್ರಿಗೆ ಚೆಲ್ಲೋಣ.
ನಾನು ದೇವ್ರೆ ಅನ್ಕೊಂಡು ನನಗೆ ಚೆಲ್ಬಿಡು. ಎಲೆಕ್ಷನ್ ಸ್ಟಾರ್ಟ್ ಆಗಿರೋದ್ರಿಂದ ಚೆನ್ನಾಗಿರೋ ರೋಡ್ಗೂ ಟಾರ್ ಹಾಕ್ತವ್ರೆ. ಇದು ನಮ್ಮ ಇಂಡಿಯಾ ಅಂದರೆ.
ಇದು ಇಂಥ ಜನಗಳು ಎಲ್ಲಿ ಸಿಗ್ತಾರೆ ಹೊಡೀರಿ ಚಪ್ಪಾಳೆ.
ಚೆನ್ನಾಗಿ ಚೆನ್ನಾಗಿಲ್ದಿರೋ ರೋಡ್ಗಳು ಬೆಜ್ಜಾನವೇ, ಅಲ್ಲೆಲ್ಲೂ ಹಾಕಲ್ಲ. ಇಲ್ಲಿ ಚೆನ್ನಾಗಿರತ್ತವ ಹಾಕ್ತವ್ರೆ.
ಹ್ಮ್
ಹಿಡ್ಕೊಳಲ್ಲೇ ಗಾಡಿ ಓಡ್ಸೋದು ಬೇಡಣ,
ಬಾಸ್ ಏನಿದ್ ನೀವ್ ಒಂದ್ ಮಾತ್ ಬೈದ್ರು ತಲೆ ಕೆಡ್ಸ್ಕೊಳಲ್ಲ
ಅವೆಲ್ಲ ಕಟ್ ಮಾಡ್ತೀನಿ ನೋಡು.
ಅಣ್ಣ. ಇಂಥ ಜನಗಳು ಎಲ್ಲಿ ಸಿಗ್ತಾರೆ ಹೊಡೀರಿ ಚಪ್ಪಾಳೆ. I like it, I like it, I like it. ಇವೆಲ್ಲ ಉಪೇಂದ್ರ ಅವ್ರಿಗೆ ಮಾತ್ರ.
ಏ ಲೊಕೇಶನ್ ನೋಡಪ್ಪ, ಯಪ್ಪ ನೀನು ಉಪೇಂದ್ರ ಡೈಲಾಗ್ ಹೊಡಿವಂತೆ. ಲೊಕೇಶನ್ ನೋಡು ಫಸ್ಟ್.
ಹದಿನಾರು ಕಿಲೋಮೀಟರ್ ಬಾಸ್, ಒಂದೇ ರೋಡು, ತ್ರೀ ಪಾಯಿಂಟ್ ಏಟು.
ಒಂದೇ ರೋಡ ಎಂಬತ್ತರಲ್ಲಿ ಹೋಗೋಣ, ಐವತ್ತರಲ್ಲಿ ಹೋಗೋಣ.
ನೀವ್ ಹೆಂಗ್ ಹೊಡಿತೀರ ಹಂಗೆ. ಇಲ್ಲಿ ಇಲ್ಲಿ ಬಿಟ್ರೆ ಅಲ್ಲಿ ನಿಂತ್ಕೊಬೇಕು ಕಾರು.
ಇಲ್ಲೇ ದೇವಸ್ಥಾನ ತೆಗ್ದಿರ್ತೇನೋ,
ಏ ಬಾಸ್ ಏನೋ ಹಿಂಗನ್ಬಿಟ್ರಿ.
ಕ್ಲೋಸ್ ಗೀಸ್ ಆಗ್ಬಿಟ್ಟಿತ್ತು.
ಏಳುವರೆವರೆಗೂ ತೆಗ್ದಿರುತ್ತೆ ನಾನ್ ಸ್ಟಾಪು
ನಾ ಬೆಳಗ್ಗೆ ಐದು ಐದು ಗಂಟೆಗೆ ಹೋಗ್ಬೇಕಾಯ್ತು ನೋಡು. ತಪ್ಪು ಮಾಡ್ಬಿಟ್ಟೆ, ತಪ್ಪು ಮಾಡ್ಬಿಟ್ಟೆ ನೀನು.
ಅಲ್ವಾ?
ಐದು ಗಂಟೆಗೆ ಹೋಗ್ಬೇಕಾಯ್ತು.
ತಪ್ಪು ಮಾಡೋದು ಸಹಜ ಕಣೋ, ತಿದ್ದಿ ನಡೆಯೋನು ಬಾಲಾಜಿ ಕಣೋ.
ಅಯ್ಯೋ ಅಯ್ಯೋ ಅಯ್ಯೋ, ಇಲ್ಲಿ ನೋಡಿ, ಇಲ್ಲಿ ಫುಲ್ ಟಾರ್ ಹಾಕ್ಬಿಟ್ಟವ್ರು ಇಲ್ಲೆಲ್ಲ.
ಏನು ಈ ತರ ಎಲ್ಲ ಡೈಲಾಗ್ ಹೊಡೆದ್ಬಿಟ್ಟೆ. ಫುಲ್ಲು ಟಾರು ನೋಡಿ ಈ ಸಿಚುವೇಶನ್ ಅಲ್ಲಿ ಟಾರು.
ನೋಡಪ್ಪ, ಚೆನ್ನಾಗಿರೋ ರೋಡ್ಗೆ ಟಾರು.
ಚೆನ್ನಾಗಿರೋ ರೋಡ್ಗೆ ಟಾರ್ ಹಾಕ್ತಾರೆ. ಚೆನ್ನ ಅಲ್ಲ, ಜನಗಳು ಮಾಡ್ದವ್ರಿಗೆ ಮಾಡ್ತಾರೆ.
ಅಲ್ಲಿ ಎಷ್ಟೋ ಗುಂಡಿ ಗುಜ್ರಗಳಾಗಿ ಉದುರೋಗಿತ್ತು, ಉದುರೋಯ್ತು.
ಹಣದ ಹಣದ ಹಣ ಇರೋರ್ಗೆ ಹಣ ಸೇರುತ್ತೆ. ಗೆಲ್ಲುವ ಕುದುರೆ ಎಂದು ಗೆಲ್ಲುವುದು, ಹಳ್ಳದ ಕಡೆಗೆ ನೀರು ಹರಿಯುವುದು ಹಣವಂತರಿಗೆ.
ಇದೇ ಸಾಕ್ಷಿ ನೋಡಿ, ಚೆನ್ನಾಗಿರೋ ಟಾರ್ಗೆ ಟಾರ್ ಹಾಕ್ಯವ್ರೆ, ಕೊಳೆಯ
ಟಾರ್ ಹಾಕ್ತಾರೆ.
ಹಾ, ಕೊಳೆ ರೋಡ್ಗಳು ಗುಂಡಿಗಳಿಗೆಲ್ಲ ಏನು ಹಾಕಲ್ಲ.
ರೋಡ್ಗಳೆಲ್ಲ ಇದಾವೆ, ಏನು ಹಾಕಲ್ಲ.
ಹಾ,
ಹಂಗಿದ್ರೆ ಈ ಶ್ರೀಮಂತರು ಶ್ರೀಮಂತರ ಐತಾನೆ ಹೋಯ್ತಾ ಇರ್ತಾರೆ, ಬಡವರು ಬಡವರು ಐತಾನೆ ಇರ್ತಾರೆ.
ಶ್ರೀಮಂತರೇ ಆಗ್ತಾ ಇರ್ತಾರೆ, ಬಡವರು ಬಡವರು ಆಗ್ತಾರೆ. ಇದೇ ಎಕ್ಸಾಂಪಲ್. ಹಾ, ಈಗ ಇದು ನೋಡ್ಬಿಟ್ಟು ನನ್ಗೇನ್ ಮಾತಾ ಹೇಳ್ಬೇಕಂತನೂ ಆಗ್ತಾ ಇಲ್ಲ, ಮಾತಾಡ್ಬೇಕು ಅಂತ. ಏನೋ ಮಾಡಲು ಸಾಧ್ಯವಿಲ್ಲದೆ ನಾನೇನು ಮಾಡಲಿ ಬಡವನಯ್ಯ, ಉಳ್ಳುವವರು ಶಿವಾಲಯವ ಮಾಡುವರು, ನಾನೇನು ಮಾಡಲಿ ಬಡವನಯ್ಯ, ನನ್ನ ಕಾಲೇ ಕಂಬ ದೇಹವೇ ದೇಗುಲ, ಶಿರವೇ ಒನ್ನ ಕಳಸವಯ್ಯ, ಕೂಡಲ ಸಂಗಮ ದೇವ.
ವಾ ಡೈಲಾಗ್ ಅದೆಲ್ಲ ಇನ್ನೂ ಎರಡು ಡೈಲಾಗ್ ಮಿಸ್
ಕತೆ ಕ್ಲಾರಿಟಿ ಕೊಡಬುತ್ತಾ? ಒಂದ್ ನಿಮಿಷ ತಡಿ, ಮಾಡ್ಬೇಡ, ಒಂದ್ ನಿಮಿಷ ಮಾಡ್ಬೇಡ, ಕಟ್ ಕಟ್ ಮಾಡು, ಕಟ್ ಮಾಡು.
ಯಾಕೆ ಮಾಡ್ಬಾರ್ದು? ಯಾವ ಕತೆ ಯಾವ ಕತೆ
ಏ ಅದೇ ಈಗ ಕುರುಡು ಕಣ್ಣೇ ಕಾಣಿಸ್ತದೊಳಗೆ ಹೋಗ್ಬಿಟ್ಟು ಕನ್ನಡಕ ಕೊಡ್ತೀನಿ, ಅವಳು ಎಸ್ಬಿಡ್ತಾಳೆ, ಇಲ್ಲ ಕಾರ್ ಬೇಕು ಬಂಗ್ಲೆ ಬೇಕು, ಕಾರು ಬಂಗ್ಲೆ ಕಾರು ಬಂಗ್ಲೆ ಬೇಕು ಅಂತಾಳೆ.
ಇನ್ನು ಇನ್ನೂ ಎರಡು ಡೈಲಾಗ್ ಐತೆ ಅಣ್ಣಂದು, ಗ್ಯಾಪ್ಸ್ಕಂತವನೆ.
ಅದಾದ್ಮೇಲೆ ಎಂಡಿಂಗ್ ಏನ್ ಹೇಳು, ಏನಂತ ಹೇಳಿ ಹೇಳು?
ಎಂಡಿಂಗ್ ನೀನು ನೀನ್ ಕಲಾವಿದ ನೀನ್ ಕೊಡ, ನನ್ನೇ ಕೇಳೋದು ಎಲ್ಲಿಂದನೂ ಬರುತ್ತೆ.
ಕಾರು ಬಂಗ್ಲೆ ಬೇಕು ಅಂತ ಅಲ್ಲ ಕಣಪ್ಪ, ಏನಂತ ಅಲ್ಲಿ ಈಗ ಲಾಸ್ಟ್ ಅಲ್ಲಿ ಒಂದ್ ಸ್ವಲ್ಪ ಮಿಸ್ ಆದ್ರು ಅವರು ಪ್ರೇಕ್ಷಕರು ತೊಂದ್ರೆ ಆಗುತ್ತಲ್ಲ.
ಪ್ರೇಕ್ಷಕ ನಿನಗೆ ಬೇಕಂತಾರೆ, ನನ್ನೆಲ್ಲಿ ಬೇಕಂತಾರೆ.
ಅಲ್ಲ ಬೈಕ್ ಕಾಣೋದಲ್ಲ, ಈಗ ಅದು ಎಂಡಿಂಗ್ ಕತೆ ಕ್ಲಿಯರ್ ಆಗ್ಬೇಕಲ್ಲ.
ಅದ್ ನೀನ್ ಲೋ ಫುಲ್ಲು ಮಾಡಿರೋ ನೀನು ಅಂದ್ಮೇಲೆ ಎಂಡಿಂಗು ನೀನೇ ಮಾಡ್ಬೇಕು, ಎಂಡಿಂಗ್ ನಾನ್ ಮಾಡಕ್ಕಾಯ್ತದ?
ಹ್ಮ್ ಈಗ ಕಾರು ಬಂಗ್ಲೆಗೆ ಈಗ ಇಲ್ಲಿ ಕೇಳ್ತೀನಿ ನೋಡು, ಒಂದು ಕಾರು ಬಂಗ್ಲೆ ಕೇಳಿದಾಗ ಅವನು ಆ ಆ ಎದ್ದು ನಮ್ಮನ್ನ ತಲೆ
ಅದೇನೋ ಗ್ಯಾಪ್ಸ್ಕಂತವನೇ ರೀ, ಬತ್ತದ ಬತ್ತದ ರೀ ಒಂದ್ ನಿಮಿಷ. ನಿನ್ ಗತ್ತು ಗಾಂಭೀರ್ಯ ಎಲ್ಲ ಪಕ್ಕಕ್ಕಿಡು.
ನಮ್ಮನ್ ಬೈಸಿಪ್ಸ್ ಹೋಗ್ಬಿಟ್ಟ, ನಮ್ಮನ್ ಸೈಕ್ ಆಗ್ಬಿಡ್ತಾರಲ್ಲ
ಬೈಸಿಪ್ಸು ಅಣ್ಣ ಜಿಮ್ಗಾಗಿ ಇನ್ನೂ ಒಂದ್ ತಿಂಗಳಾಗಿಲ್ಲ, ಅಲ್ಲೇ ಬೈಸಿಪ್ಸು ಚೇಸಿಪ್ಸು ಏನೇನು ಹೇಳ್ತವನೆ.
ನಮ್ಮ ಹೊಟ್ಟೆ
ಉಯ್ ಉಯ್ ಉಯ್, ಸಾಕು ಸಾಕು ಸಾಕು, ನಿನ್ ಡೈಲಾಗ್ ಹೇಳಲ್ಲಿ. ಯಾರು ಹೇಳ್
ಏನ
ಗುರು? ಇನ್ನೊಂದು ಹೇಳ್ದ, ಯಾವ್ದದು ಹೇಳೋ. ಅಯ್ಯೋ, ಶ್ರೀಮಂತನ ಮುಂದೆ ಬಡ
ಅಯ್ಯೋ ನಮ್ಮ ಶ್ರೀಮಂತರ ಹಣದ ಮುಂದೆ, ಶ್ರೀಮಂತರ ಹಣದ ಮುಂದೆ ಮಂಡಿ ಊರಿದ ಬಡವನ ಪ್ರೀತಿ, ನಿಷ್ಕಲ್ಮಶವಾದ ಪ್ರೀತಿ.
ಹಾ ಹಾ ಇಂಥ ಪ್ರತಿಭೆ ಇನ್ನೂ ಇಲ್ಲೇ ಇದ್ದಾನಲ್ಲ ಹೇಳ್ರಿ. ಇನ್ನೊಂದು ಡೈಲಾಗ್ ಐತೆ, ಇದು ಎರಡು ಡೈಲಾಗ್ ಆಯ್ತು.
ಇನ್ನೊಂದು ಡೈಲಾಗ್ ಇದೆ,
ಇನ್ನೊಂದು ಡೈಲಾಗಿಗೆ ಪ್ಯಾಚ್ ಆಗ್ತಾವನ್, patch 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 ಆಗ್ತಾವನೆ.
ಸ್ವಲ್ಪ ಬ್ರೇಕ್ break break ತಗೋ.
ಅದೆಲ್ಲ ಕ್ಲೀನಾಗಿ ಕ್ಲಿಯರ್ ಕಟ್ಟಾಗಿ ಬಂದಾದ್ಮೇಲೆ ಹೇಳಿಸ್ತೀನಿ, ದೇವಸ್ಥಾನಕ್ಕೆ ಹೋಗೋಷ್ಟಾಗಿ ಹೇಳಿಸ್ತೀನಿ.
ಹ್ಮ್ ಅಲ್ಲಿವರೆಗೂ ವೆಯ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.
ಬಾಸು ಎಷ್ಟು ಗ್ಯಾಪ್ಸ್ಕೊಂಡ್ರು ಅದು ಫುಲ್ಫಿಲ್ ಆಗಲಿಲ್ಲ ಡೈಲಾಗು. ನಮ್ಮ ಬಾಸ್ಗೆ ಎಷ್ಟು ಬರುತ್ತೋ ಅಷ್ಟೇ ಹೇಳ್ತಾನಂತೆ. ಹೇಳಿ ಬಾಸ್, ಬಾಸ್ ಹೇಳಿ
ಎಲ್ಲ ಫುಲ್ಲು
ಹೇಳಿ ಹೇಳಿ
ಅದೇ ಒಬ್ಬ ಬಡ ಹುಡುಗ ಒಬ್ಬ ಹುಡುಗಿನ ತುಂಬಾ ಇಷ್ಟಪಡ್ತಾ ಇರ್ತಾನೆ. ಗೊತ್ತಾ?
ಹೇಳೋ.
ಒಬ್ಬ ಬಡ ಹುಡುಗ ತುಂಬಾ ಹುಡುಗಿನ ಇಷ್ಟಪಡ್ತಾ ಇರ್ತಾನೆ. ಆ ಅವನು ಅವಳು ಅವಳನ್ನ ಕೈ ಬೆರಳು ಹಿಡ್ಕೊಳಕ್ಕೂ ಅವನ್ಗೆ ತುಂಬಾ ಭಯ ಭಯ ಪಡ್ತಾ ಇರ್ತಾನೆ. ಅಷ್ಟು ಅವನ್ನ ಅವಳನ್ನ ತಲೆ ಮೇಲೆ ದೇವತೆ ತರ ಇಟ್ಕೊಂಡಿರ್ತಾನೆ. ಒಂದಿನ ಅವ್ರ ಮನೆ ಹತ್ರ ಹೋಗ್ತಾನೆ. ಆದ್ರೆ ಅವಳು ಕನ್ನಡಕ ಹಾಕೋರೆ ಮಾತ್ರ ಅವಳಿಗೆ ಕಣ್ ಕಾಣಿಸುತ್ತೆ ಸ್ವಲ್ಪ, ಇಲ್ಲ ಅಂದ್ರೆ ಸ್ವಲ್ಪ ಕಣ್ಣು ಮಂಜ್ ಮಂಜಾಗಿ ಕಾಣಿಸ್ತಾ ಇರುತ್ತೆ.
ಆ ಆದ್ರೆ ಅವನು ಅವಳು ಶ್ರೀಮಂತಿಗೆ ನೋಡಿ ಅವಳನ್ನ ಇಷ್ಟಪಟ್ಟಿರಲ್ಲ. ಅವಳು ಅವಳು ನೋಡಿದ ತಕ್ಷಣನೇ ಇಷ್ಟ ಆಗ್ಬಿಟ್ಟಿರ್ತಾಳೆ ಅವಳು. ಒಂದಿನ ಹೋಗ್ಬಿಟ್ಟು ಆ ಅವ್ನು ತುಂಬಾ ಕಷ್ಟಪಟ್ಬಿಟ್ಟು ಎಷ್ಟೋ ದುಡ್ಡು ಕೊಟ್ಟು ಐದ್ ಸಾವಿರ ರೂಪಾಯಿ ಕೊಟ್ಬಿಟ್ಟು ಒಂದು ಕನ್ನಡಕನ ತಗೊಂಡು ಅವ್ರ ಮನೆ ಹತ್ರ ಹೋಗ್ತಾನೆ. ಆ ಅವಾಗ ಈ ತರ ನಿನ್ನ ಕಂಡ್ರೆ ತುಂಬಾ ಇಷ್ಟ ನನ್ಗೆ, ತಗೋ ಈ ಕನ್ನಡಕ ಅಂತ ಕೊಡ್ತಾನೆ. ಅವಾಗ ಅವಳು ಯಾರು ಅಂತ ಕಂಡಿಡಿದೆ ಅವಳು ಕನ್ನಡಕ ಹಾಕೊಂಡು ನೋಡ್ತಾಳೆ. ಇವನು ಮಾತುಕತೆ ಇವನ್ ಬಟ್ಟೆ ನೋಡ್ಬಿಟ್ಟು ನನಗೆ ನಿನ್ ಕನ್ನಡಕ ಬೇಡ, ಆ ಆದ್ರೆ ನನಗೆ ಕಾರು ಬಂಗ್ಲೆನೇ ಬೇಕು, ಈ ತರ ಎಲ್ಲ ಬೇಡ ಅಂತ ಹೇಳ್ತಾಳೆ. ಅವಾಗ ಅವನು ಆ ತುಂಬಾ ಮನ್ಸಿಗೆ ಬೇಜಾರಾಗ್ಬಿಟ್ಟು ಒಂದ್ ಮಾತು ಹೇಳ್ತಾನೆ, ಆ ಇದು ನನಗೆ ನೀನು ಶ್ರೀಮಂತರ ಹುಡುಗನೇ ಮದ್ವೆ ಆಗು, ನನ್ಗೇನು ಬೇಜಾರಿಲ್ಲ, ಆದ್ರೆ ನಿನ್ನ ಸುಖ ಮಾತ್ರ ನೀನೇ ಅನ್ಭವಿಸು, ಕಷ್ಟದಲ್ಲಿದ್ರೆ ನನ್ಗೊಂದು ಕಾಲ್ ಮಾಡು, ನಾನು ಎಂತ ಸಿಚುವೇಶನ್ ಅಲ್ಲಿ ಇದ್ರೂ ನಿನ್ಗೆ ಬಂದು ಸಹಾಯ ಮಾಡ್ತೀನಿ. ಆವಾಗ ಅವನೊಂದು ಡೈಲಾಗ್ ಹೇಳ್ತಾನೆ ಆ ಹುಡುಗಿಗೆ, ಆ ಇದು ಹೇಳ್ತಾನೆ ಮನಸ್ಪೂರ್ವಕವಾಗಿ, ಆ ಶ್ರೀಮಂತರ ದುಡ್ಡಿನ ಮುಂದೆ ಮಂಡಿ ಊರಿದ ನಿಷ್ಕಲ್ಮಶವಾದ ಬಡವನ ಪ್ರೀತಿ ಅಂತ ಹೇಳ್ಬಿಟ್ಟು ನಿನಗೆ ಒಳ್ಳೇದಾಗ್ಲಿ, ಆ ದೇವ್ರು ಒಳ್ಳೇದ್ ಮಾಡ್ಲಿ, ಒಳ್ಳೆ ಹುಡ್ಗ ಸಿಗ್ಲಿ ಅಂತ ಹೇಳ್ಬಿಟ್ಟು ಅವನು ಆ ತುಂಬಾ ಬೇಜಾರ್ ಹುಡ್ಗ ಸಿಗ್ಲಿ ಅಂತ ಹೇಳಿ ತುಂಬಾ ಮನ್ಸಿಗೆ ಬೇಜಾರ್ ಮಾಡ್ಕೊಂಡು ಸೀದಾ ಮನೆ ಹತ್ರ ಬರ್ತಾನೆ.
ಹುಡುಗಿ ಸಿಗ್ಲಿನ ಹುಡುಗ ಸಿಗ್ಲಿನ? ಅಲ್ಲ, ನಾನು ಕೇಳಿದ್ದು ಮೂರನೇ ಡೈಲಾಗು ಮೂರನೇ ಕವನ ಹೇಳು ಅಂತ. ಇವನು ಹಿಂದ್ಗಡೆ ಹೇಳಿರೋ ಇದಕ್ಕೇನೆ ಎಕ್ಸ್ಪ್ಲೈನ್ ಮಾಡ್ತಾವನೆ
ಹಿಂದೆಗಡೆನ ಕಟ್ ಮಾಡು, ಇದನ್ನ ಕಂಟಿನ್ಯೂ ಮಾಡು ಅಷ್ಟೆ.
ಎಕ್ಸ್ಪ್ಲೈನ್ ಮಾಡ್ತಾವನ ಅಣ್ಣ. ಎಕ್ಸ್ಪ್ಲೈನ್ ಬೇಡ, ನೀನು ಮೂರನೇ ಡೈಲಾಗ್ ಹೇಳಪ್ಪ ರಾಜು.
ಏ ಮೂರನೇ ಡೈಲಾಗ್ ಅದೇನೆ, ಬಡವನ
ಅಯ್ಯೋ ಇಲ್ಲ, ಆವಾಗಲೇ ಬೇರೆ ಹೇಳ್ದ ನನಗೆ, ಬೇರೆ ಹೇಳ್ದ ನನ್ಗೆ ಅದು ಇಷ್ಟ ಆಯ್ತು, ಅದಕ್ಕೆ ಹೇಳು ಹೇಳು ಅಂತ ಕೇಳಿದ್ದು.
ಯಾವ್ದು ಹೇಳು ಯಾವ್ದು ಹೇಳು ನಂಗೆ ಅರ್ಥ ಆಯ್ತಿಲ್ಲ.
ಅದೇ ಈ ಕನ್ನಡಕ ಡೈಲಾಗ್ ಹೇಳ್ದಲ್ಲ, ಅದನ್ನ ನೀನು ಕವನ ಥರ ಹೇಳಿದ್ದು. ಇವಾಗ ನೀನು ಒಂಥರ ಕತೆ ಥರ ಹೇಳ್ದೆ, ಅವೆಲ್ಲ ಕವನ ಥರ ಹೇಳ್ದೆ.
ಕತೆ ತರ ಹೇಳ್ದೆ. ಓ ಅವೆಲ್ಲ ಕವನ ತರ ಹೇಳ್ದೆ ಅಲ್ವಾ?
ಹಾ ನೋಡು, ಅದೇ ಮರ್ತಾ ಇದೆಯಾ ಎಂಥ ಮರವಿನ ಪ್ರಪಂಚದ ಮಧ್ಯೆ.
ಕಣ್ಣು ಕಾಣಿಸ ದವಳ, ಇದು ಅದೇನು ಹೇಳ್ದೆ ಕಣವುದ ಬರ್ತಾ ಇಲ್ಲ. ಕಣ್ಣು ಕಾಣಿಸ ದವಳಿಗೆ ಕನ್ನಡಕ ಕೊಟ್ಟ ಹುಡುಗನ, ಅಯ್ಯೋ ನಮನ್ ಕಟ್ ಮಾಡು.
ಊಪಿ ಊಪಿ ಮರ್ತಾಯ್ತು ಮರ್ತಾಯ್ತು
ಮರ್ತಾಯ್ತು ಮರ್ತಾಯ್ತು ಮರ್ತಾಯ್ತು, ನಾವು ನಿಮ್ಮ ಅಭಿಮಾನಿ ಅಣ್ಣ. ಆಯ್ತಡೆ, ಅದು ಒಂದ್ಸಲ ಜ್ಞಾಪಿಸ್ಕೊಂತೀನಿ. ಅದು ಫ್ಲೋ ಅಲ್ಲಿ ಬಂದ್ಬಿಡುತ್ತೆ, ಅವಾಗ ಕ್ಯಾಪ್ಚರ್ ಮಾಡ್ಬೇಕು
ಅಣ್ಣ, ಬರ್ತಾ ಇಲ್ಲ ಬರ್ತಾ ಇಲ್ಲ.
ಅಣ್ಣ, ಬಿಟ್ಬಿಡಣ.
ಏನ್ ಹೇಳಿ? ಏ ಬುಡ ಸಾಕು, ಇನ್ನೇನ್ ಹೇಳ್ತೀಯ?
ಅಷ್ಟೇ ಅಣ್ಣ ಮಾ
ಎಲ್ಲ ಮೋಸ, ಎಲ್ಲಾರು ಮೋಸ, ಎಲ್ಲ ಶ್ರೀಮಂತರ ಮುಂದೆ ಎಲ್ಲಾರು ಕೈ ಕಟ್ಕೊಂಡ್ ನಿಂತ್ಕೊಬೇಕಷ್ಟೇ.
ನಿನ್ಗೆ ಯಾರೋ ಓಡ ಮೋಸ ಮಾಡಿದ್ದು?
ನನಗೆಲ್ಲ ಓ ಮೋಸ ಮಾಡ್ಬೇಕ ನನಗೆ ಮಾಡ್ಬೇಕಂತ ಏನಿಲ್ಲ ಕಣೋ. ಸುತ್ತಮುತ್ತ ಮೋಸ ಆಗೋದನ್ನ ನಾವು ಸರಿ ಮಾಡ್ಕೊಂಡ್ರೆ ಸಾಕು.
ಲೊಕೇಶನ್ ಲೊಕೇಶನ್
ಲೆಫ್ಟು ಸುತ್ತಮುತ್ತ ಏನ್ ನನಗೆ ನಮ್ಮ ಈ ನಮ್ಮನೆ ಹಂಗೆ ಸುತ್ತಮುತ್ತ ಆಗೋದ್ ನೋಡ್ಬಿಟ್ಟು ಇದಾಗ್ಬೇಕು.
ಹಾ, ನಮ್ ಬಾಸು ಹತ್ತತ್ರ ಕರ್ಕೊಂಡ್ಬಿಟ್ರು ಹಂಗೆ. ಈಗ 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 ರಂಗನಾಥ ರಥಸಪ್ತಮಿ ಇದೇ ತಾನೇ ರಂಗನಾಥ ದೇವ್ರನ್ನ ಹೇಳಿದ್ದು.
ಲೆಫ್ಟ್ ಲೆಫ್ಟ್ ಇದಲ್ಲ ಇನ್ನೊಂದು, ಅದಿನ್ನ ಮುಂದೆ ಐತೆ ನೋಡಿ ಫ್ರೆಂಡ್ಸ್.
ಏನೈತಲ್ಲ ಹತ್ರ ಬಂದಿದೀವಿ ಗುರು.
ಹತ್ರ ಬಂದಿದೀವಿ ಗುರು. ಈ ಕಾಡಿನ ಒಳಗಡೆ ಶ್ರೀಮನ್ ನಾರಾಯಣನ ನೋಡೋ ಫೈವ್ ಪಾಯಿಂಟ್ ಸಿಕ್ಸ್ ಕಿಲೋಮೀಟರ್ ಇದೆ.
ಇನ್ ಎಷ್ಟು ದೂರ ಐತೆ? ಇನ್ನು ಐದು ಕಿಲೋಮೀಟ್ರು.
ನಾವು ಒಳಗಡೆ ಹೋಗ್ತಾ ಇದೀವಿ ಶ್ರೀಮನ್ ನಾರಾಯಣನನ್ನು ನೋಡಲು. ತುಂಬಾ ಕಾತುರದಿಂದ ಕಾಯುತ್ತಿದ್ದೇವೆ. ಈ ಕಾಡಿನ ಒಳಗಡೆ ಆ ದೇವರು ಇಲ್ಲಿ ನೆಲೆಸಿದ್ದಾರೆ. ಚಿಕ್ಕ ತಿರುಪತಿ, ದೊಡ್ಡ ತಿರುಪತಿ ಹೋಗಲಿಲ್ಲ ಅಂದ್ರೂ ಒಂದು ಸಣ್ಣ ಚಿಕ್ಕ ತಿರುಪತಿಗಾರ ಹೋಗ್ ಬರ್ಬೋದು. ಇಲ್ಲಿ ದರ್ಶನ ಆದ್ರೆ ಮೇಲ್ಗಡೆ ಮುಂದೆ ದೊಡ್ಡ ದೇವ್ರ ದರ್ಶನ ಆಗುತ್ತೆ ಅಂತ ಭರವಸೆ.
ಯಾವುದೇ ಕೆಲಸ ಮಾಡ್ಬೇಕು ಅಂದ್ರೂ ಚಿಕ್ಕ ಪುಟ್ಟ ಹೆಜ್ಜೆಯಿಂದ ಕೆಲಸ ಸ್ಟಾರ್ಟ್ ಮಾಡು.
ಹಾ, ಚಿಕ್ಕ ಪುಟ್ಟ ಹೆಜ್ಜೆ ಅಂತಾರೆ. ದೇವ್ರನ್ನ ನೋಡ್ಬೇಕು ಅಂತ ಏನ್ ದೇವಸ್ಥಾನಕ್ಕೆ ಹೋಗ್ಬೇಕಂತ ಏನಿಲ್ಲ. ಮನ್ಸಲ್ಲಿ ಒಂದು ಬಾರಿ ನೆನ್ಸ್ಕೊಂಡ್ರೆ ದೇವ್ರ ಕಣ್ಮುಂದೆ ಬರ್ತಾನೆ.
ಇಲ್ಲ, ನೀನ್ ಯಾಕೆ ಈ ಡೈಲಾಗ್ ಹೊಡಿತಿದ್ಯಾ ಅಂತ ದೇವಸ್ಥಾನ ಕರ್ಕೊಂಡು ಹೋಯ್ತಾ ಇರುವಾಗ ಮತ್ ಮನೆ ಮನೇಲೇ ಇದ್ಬಿಟ್ಟು ಪೂಜೆ ಮಾಡ್ಬೋದಾಯ್ತಲ್ಲ, ನೀನ್ ಇಲ್ಲಿಗೆ ಯಾಕೆ ಕರ್ಕೊಂಬಂದೆ?
ಅದೇ ಹೇಳ್ತಾ ಇರೋದು ಕಣೋ, ನಾನ್ ಮನೇಲಿರೋರ್ಗೆ. ಏ ಮನೇಲಿರೋರ್ಗೆ, ಅಯ್ಯೋ ಮನೇಲಿರೋದು ನಮ್ಮ ಸುಮ್ನೆ. ಅಯ್ಯ ಪ್ರತಿದಿನ ನಮ್ಮ ಮನೇಲೆ ಕುತ್ಕೊಂಬೋದಲ್ಲ, ಏನಕ್ಕೆ ದೇವಸ್ಥಾನಕ್ಕೆ ಬರ್ಬೇಕು ಹೇಳು? ಮೇಯ್ನು ಇದು ದೇವಸ್ಥಾನ ಬರದೆ ಒಂದ್ ಗಂಟೆ ಸೌಂಡ್ ಬಂದ್ರೆ ನಮ್ಗೆ ನೆಗೆಟಿವ್ ಎನರ್ಜಿ ಹೋಗಿ ಪಾಸಿಟಿವ್ ಎನರ್ಜಿ ಬರುತ್ತೆ ಅಂತ ಎಲ್ಲ ಕೇಳಿದ್ ಮಾತು.
ಓ ಹಂಗೆ ಹಂಗೆ ಹಂಗೆ
ಹಂಗೆ ಒಳ್ಳೇದನ್ನ ಇಕ್ಕಳಣ, ಕೆಟ್ಟದನ್ನ ಬಿಡೋಣ. ನಿನ್ನೆ ಎಲ್ಲ ಎಲ್ಲೋ ಇದ್ವಿ, ಇವತ್ತು ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ.
ವಿಧಿಯ ನಾಟಕ.
ಬೇಡ ಬೇಡ, ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ಈ ಸಾಂಗ್ ಬೇಕಾ ಈ ಟೈಮಲ್ಲಿ?
ಅಯ್ಯೋ ಬನ್ನಿ, ಬೇಕಿತ್ತ ಬೇಕಿತ್ತ.
ನೋಡೋ, ನಾವು ಬರ್ತಿದೀವಿ ಅಂತ ರೋಡೆಲ್ಲ ಫುಲ್ ಖಾಲಿ ಹೊಡಿತಾ ಇದೆ.
ಅಯ್ಯೋ ಯಪ್ಪ, ಬೆಳಗಿಂದ ಟ್ರಾಫಿಕ್ ಅಲ್ಲಿ ಬರೆಯೋ ಒದಾಡ್ಕೊ ಬಂದಿರೋದು.
ಹ್ಮ್ ಎಷ್ಟೋ ಜನ ಜೀವನದಲ್ಲಿ ಜಂಜಾಟ ಅವು ಇವು ಸಮಸ್ಯೆ ಟೈಮಲ್ಲಿ ಆ ದೇವರು ನಮ್ಗೆ ಬೆಳಗ್ ಬೆಳಗ್ಗೆನೆ ದರ್ಶನ ಕೊಡ್ತಾನಲ್ಲಪ್ಪ ದೇವ್ರೇ.
ಹಸುರಿನ ಮನಸ್ಸಿರಿಗೆ
ಮುಂದಿನ ಜನ್ಮ ಐತೋ ಇಲ್ಲೋ ಗೊತ್ತಿಲ್ಲ, ಒಟ್ಟಲ್ಲಿ ಈ ಜನ್ಮದಲ್ಲಿ ಏನೇನೈತ ನೋಡ್ಬಿಡೋಣ.
ಎಸ್ ಪಿ ಪೆಟ್ರೋಲ್ ಕೀ ಪಾರ್ಟಿ ದೊಡ್ಡದಾಗ ಮಾಡೋರಲ್ಲ.
ನಿನ್ನೀ ಕಣ್ಗಳನ್ನು ನೋಡುವ ಬಂದ್ಬಿಟ್ವಿ ಬಂದ್ಬಿಟ್ವಿ ಚಿಕ್ಕ ತಿರುಪತಿಗೆ.
ಓ ಬಂದ್ಬಿಟ್ಟು ಬಂದ್ಬಿಟ್ಟು ನೋಡಿ, ದರ್ಶನ ಮಾಡ್ಕೊಂಬಿಡಿ. ನಾಷ್ಟ ಮಾಡ್ಕೊಂಡು ಹೋಗೋಣ, ಹಂಗೆ ಹೋಗೋಣ.
ನಾನು ಮುಡಿ ಕೊಡಬೇಕಾಗಿದೆ.
ಮುಡಿ ಕೊಡೋರು ನಾಷ್ಟ ಮಾಡಲ್ವಾ?
ಇಲ್ಲ ಒಂದೇ ಒಂದು ಇಡ್ಲಿ ತಿನ್ಕೊಂಡು ಹೋಗ್ಬಿಡೋಣ.
ಹೇಳ್ಬಿಟ್ಟಲ್ಲೋ ಹೇಳ್ಬಿಟ್ಟಲ್ಲೋ, ನಾನು ಅಲ್ಲಿಂದ ಸಸ್ಪೆನ್ಸ್ ಆಗಿ ಉಳ್ಕೊಂಬಂದ್ಬಿಟ್ಟಿದ್ನಲ್ಲೋ.
ಬಿಡ ಬತ್ತಲೇ ನಿನ್ ದೇವ್ರಿಗೋಸ್ಕರ ಹೆಚ್ಚೇನೋ ಇಡ್ಲಿ.
ಇಲ್ಲ ಪಾರ್ಕಿಂಗು
ಪಾರ್ಕಿಂಗ್ ಗೊತ್ತಾಯ್ತಿಲ್ಲ ಅಂತ ಒಳಗಡೆ ಅನ್ಸುತ್ತೆ. ಆ ಆ ಕಡೆ ಹೋಗೋಣ.
ಇದೇನಾ ಇದೇನಾ?
ಅದೇ ಅದೇ ದೇವಸ್ಥಾನ. ಅಲ್ಲೇ ಅಲ್ಲಿ ಅಲ್ಲಿ ಹಿಂದೆಗಡೆ ಐತ್ವಾ ಬೇಜಾನ್ ಜಾಗಗಳು. ಅಲ್ಲಿ ನಿಲ್ಸೋಣ, ಅಲ್ಲಿ ನಿಲ್ಸೋಣ ನೋಡಿ ಕಾರ್ಗಳು.
ಅಲ್ಲಲ್ಲ ಆ ಕಡೆ
ಎಷ್ಟು ಅರೈವ್ಡು ಇಲ್ಲಿಗೆ ಬಂದಿದ್ದೀವಿ. ಗಾಡಿ ಪಾರ್ಕ್ ಮಾಡಿ ಹೋಗೋಣ. ನಾನು ಯಾವತ್ತೂ ಬಂದಿರ್ಲಿವಲ್ಲ, ದೊಡ್ಡ ತಿರುಪತಿ ಥರ ಇಲ್ಲೂ ಸಿಕ್ಕಾಪಟ್ಟೆ ರಶ್ಶು, ಜನಸಾಂದ್ರತೆ ಇರುತ್ತೆ ಅನ್ಕೊಂಡಿದ್ದೆ. ಪರವಾಗಿಲ್ಲ, ಮನಸ್ಸಿಗೆ ನೆಮ್ಮದಿ ಆಗುವಂಥ ಒಂದು ಪ್ಲೇಸ್ ಇದೆ ಇಲ್ಲಿ. ಗಾಡಿ ಇಲ್ಲೇ ಹಾಕ್ಬಿಟ್ಟು ಬನ್ನಿ, ಹೋಗಿ ದರ್ಶನ ಮಾಡ್ಕೊಂಡ್ ಬರೋಣ ಒಳಗಡೆ ಹೋಗಿ. ಗಾಡಿ ಪಾರ್ಕ್ ಮಾಡ್ಬಿಟ್ಟು ನಾಷ್ಟಕ್ಕೆ ಅಂತ ಹೋಯ್ತಾ ಇದೀವಿ. ಹೊಟ್ಟೆ ಶೀತ ಐತೆ, ಒಳಗಡೆ ದರ್ಶನ ಎಷ್ಟೊತ್ತಿಗಾಗುತ್ತೆ ಏನೋ ಅಂತ ನನಗೆ ಐಡಿಯಾ ಇಲ್ಲ. ಬಟ್ ಅಲ್ಲಿ ಹೋಗಿ ಸಿಕ್ಕಾಪಟ್ಟೆ ಹೊಟ್ಟೆ ಶೀತ, ಹಶು ಜಾಸ್ತಿ ಆಗ್ಬಿಟ್ಟು ಸುಸ್ತಾಗಿ ಬಿದೋಗೋ ಅಂತ ಸಿಚುವೇಶನ್ ಬಂದರೆ ಯಾಕೆ ಅಂತ ಹೇಳ್ಬಿಟ್ಟು ನಾಷ್ಟ ಹುಡ್ಕೊಂಡು ಹೊಂಟಿದೀವಿ. ನಾಷ್ಟ ಮಾಡ್ಕೊಂಡ್ ಬರೋಣ ಬನ್ನಿ. ನಮಗೆ ಮಲ್ಲಿ ಟಿಫನ್ ಸೆಂಟ್ರ್ ಅಂತ ಹೋಟ್ಲು ಸಿಕ್ಕಿದೆ, ಆಯ್ತಾ? ಪರವಾಗಿಲ್ಲ, ದೇವಸ್ಥಾನ ಫುಲ್ಲು ಫ್ರೀ ಇದೆ, ಪಾರ್ಕಿಂಗ್ ಎಲ್ಲ ಚೆನ್ನಾಗಿದೆ. ಗೋಪುರ ನಾವು ಗಾಡಿಯಲ್ಲಿ ನಿಲ್ಸ್ಬಿಟ್ಟು ಬಂದಿದ್ದೀವಿ. ಇವತ್ತಿನ ನಮ್ಮ ನಾಷ್ಟ ನಾಷ್ಟದ ಕಾರ್ಯಕ್ರಮ ಎಲ್ಲ ಮುಗೀತು. ಒಂದು ಹೆಣ್ಮಗ್ಳು ಎಷ್ಟು ಕಷ್ಟಪಡ್ತಿದೆ ನೋಡಿ ಹೋಟ್ಲು ಹಾಕೊಂಡು. ಹಾಂ, ನಮ್ಮ ಜನಕ್ಕೆ ಇನ್ನೂ ಬುದ್ಧಿ ಬಂದಿಲ್ಲ. ದುಡಿಯೋ ಮಾರ್ಗಗಳು ಸಾವಿರ ಇದ್ದಾವೆ, ಹುಡುಕ್ಬೇಕು ನಾವು. ನಮ್ಮ ಬಡವರು ದೇವಸ್ಥಾನ ಒಳಗಡೆ ಹೋಗಿ ಮುಡಿ ಕೊಡೋಕ್ಕೆ ಟೋಕನ್ ತಗೋ ಬಂದಿದ್ದಾರೆ.
ದೇವ್ರೇ.
ದೇವಸ್ಥಾನ ಒಳಗಡೆ ಹೋಗಿ ಇಸ್ಕೊರ್ಬೇಕಂತೆ. ಇದ್ರ ಪ್ರೈಸ್ ಬಂದು ಟ್ವೆಂಟಿ ರುಪೀಸು. ಈ ಥರ ಇದೆ ಟಿಕೆಟು. ಪ್ರಸನ್ನ ವೆಂಕಟರಮಣ ಸ್ವಾಮಿ ದೇವಸ್ಥಾನ, ರಸೀದಿ, ಕುರುಳು, ಸೇವಾ ದಿನಾಂಕ, ಸೇವೆಯ ದಿನಾಂಕ, ಇಪ್ಪತ್ತು ರೂಪಾಯಿ ಅಮೌಂಟು. ಸೊ ಇಲ್ಲಿ ನಲ್ಲಿ ಇದೆ, ತಲೆ ನೆನೆಸ್ಕೊಂಡು ತುಂಬ ಹೋಗಿ ಅಲ್ಲಿ ಮುಡಿ ಕೊಡಬೇಕು ಫಸ್ಟು, ಆಮೇಲೆ ದರ್ಶನ. ಬನ್ನಿ ಫಸ್ಟ್ ಇಲ್ಲಿ ತಲೆ ನೆನೆಸ್ಕೊಂಡು ಹೋಗೋಣ. ಬಡವರು ಮುಡಿ ಕೊಡುವ ಜಾಗಕ್ಕೆ ಪ್ರವೇಶಿಸುತ್ತಿದ್ದೇವೆ. ವಿಡಿಯೋ ಮಾಡ್ಬೋದೇನೋ ಗೊತ್ತಿಲ್ಲ. ಅಲ್ಲಿ ಮುಡಿ ತೆಗೆಯುವ ಕಟ್ಟೆ, ಮುಡಿ ಕೊಡ್ತಾ ಇದ್ದಾರೆ ನೋಡಿ, ಇಲ್ಲೇನೆ ಮಾಡೋದು.
ನೋಡಿ ಫ್ರೆಂಡ್ಸ್, ಏನೋ ಟ್ವಿಸ್ಟ್ ಅಂತ ಹೇಳಿದ್ರು, ಇದೇ ಟ್ವಿಸ್ಟ್ ಅವಾಗಲೇ ಹೇಳಿದ್ವಲ್ಲ ಸ್ಟಾರ್ಟಿಂಗ್.
ಅಣ್ಣ ಮುಡಿ ಕೊಡ್ತಾವನೆ, ನಾನು ಮುಡಿ ಕೊಡ್ತಾ ಇಲ್ಲ, ಅದೇ ಟ್ವಿಸ್ಟು. ನಾನು ದೊಡ್ಡ ತಿರುಪತಿಗೆ ಸುಮಾರು ಸತಿ ಕೊಟ್ಟಿದ್ದೀನಿ, ಇನ್ನೂ ದೊಡ್ಡ ತಿರುಪತಿಗೆ ಹೋಗಿಲ್ವಲ್ಲ ನಾನು.
ಓಹ್, ಇಲ್ಲಿಂದ ಮೈಲಿಗಲ್ಲು
ಮೈಲಿಗಲ್ಲು
ಅಣ್ಣ.
ಬಾಬಾಸ್ ಅವ್ರ ಸರದಿ ಹೋಯ್ತಾ ಇದ್ದಾರೆ. ಬಡ ಬಾಸ್ ಬಾಸ್ ಬಾಸ್.
ಬೇಡ ಬೇಡ.
ಈ ಕಾರ್ಯಕ್ರಮ ಮುಗೀತು. ನಾನು ಕರ್ಕೊ ಹೋಗ್ತಾ ಇದ್ದೀನಿ ಮಗುನ. ಇಲ್ಲೆಲ್ಲ ಕಡಲೆಪುರಿ ಎಲ್ಲ ಸೇಲ್ಸ್.
ಎಲ್ಲೋ
ಹಾಂ ಏನ
ಒಬ್ಬೊಬ್ಬ ಒಳ್ಳೆ ಸರಿಯಾಗಿ ಇಟ್ಬಿಟ್ಟವ್ರು. ಕೃಪೆಯಿಂದ ಏನೋ ಅವ್ರು ಟೋಪಿ ಹೊಡಿಸ್ಬೇಕು ಭೂತ, ಒಳ್ಳೆ ಟೋಪಿ, ಒಳ್ಳೆ ಕೊಳೆ ಟೋಪಿ ಹೊಡಿಸ್ಬೇಕು.
ಗುಂಡ ಟೋ ಏನ್ ತಲೆಗೆ ಕೂದ್ಲಿಗೆಲ್ಲ ಹಾಕ್ಬಿಟ್ಟವ್ರಲ್ಲೋ, ಕೂದ್ಲಿಗೆಲ್ಲ ಬಂದ್ಬಿಟ್ಟು.
ಯಾರಿಗೆ ನಿಮ್ಗ? ಅವ್ನು ಕೊಳೆ ನನ್ ಮಗ ಬಿಡು.
ಫೈನಲಿ ಪೂಜೆ ಸಾಮಾನು ತಗೊಂಡು ಎಂಟ್ರಾದ್ವಿ ದೇವಸ್ಥಾನ ಹತ್ರಕ್ಕೆ. ಇಲ್ಲಿ ಒಳಗಡೆ ಹೋಗ್ಬೇಕಂತೆ ನಾವ್ ಇವಾಗ. ಬನ್ನಿ ಸ್ವಲ್ಪ ಕೈ ಕಾಲು ಮುಖ ತೊಳ್ಕೊಂಡು ಹೊರಡೋಣ ಇಲ್ಲಿಂದ. ಪೂಜೆ ಸಾಮಾನು ತಂದು ಇಲ್ಲಿ ಕಾಯಿ ಹೊಡೆದು ತುಳಸಿನೂ ಇಲ್ಲೇ ಇಟ್ಬಿಟ್ಟು ಹೋಗ್ಬೇಕು ನಾವು.
ಇಲ್ಲೇ ಹೊಡಿಬೇಕು ಅನ್ಸುತ್ತೆ ಭೂತ,
ಕಾಯಿ ಹೊಡಿಬೇಕು ಇಲ್ಲನೇ.
ಹೋಗ್ಬಿಟ್ಟು ಎಲ್ಲೇ ಹೊಡ್ಕೊ. ಎಲ್ಲ ರಸ ಮಂದಿರ
ಪ್ರಸಾದಂ ಹೊಡ ದೇವಸ್ಥಾನದಲ್ಲಿ ಈ ಥರ ಡಿಸೈನ್ಗಳು ಒಳ್ಳೆ ಸಖತ್ತ ಮಾಡೋರೆ. ವಡ ಬಾಸ್ ದರ್ಶನ ಆಯ್ತಾ ಬಾಸ್?
ಏನೋ ತಕ್ಕ ಮಟ್ಟಿಗೆ ನಿಮ್ಮ ಕೃಪೆಯಿಂದ ಆಯ್ತು,
ನಮ್ಮ ಕೃಪೆಯಿಂದ. ಎಂಥ ಮಾತು, ಎಂಥ ಮಾತು.
ನಿಮ್ಮ ದಯೆ ದಯಾ ಕೃಪೆಯಿಂದ, ದಯಾ ಕೃಪೆಯಿಂದ.
ಯಾವ ಬಾಯಲ್ಲಿ ಬೈಬೇಕು ಹೇಳು? ದೇವಸ್ಥಾನ ಒಳಗಡೆ ಬೈಬಾರ್ದು ಅಂತ ಸುಮ್ಮನೆ ಇದ್ದೀನಿ.
ನಾಮ ಎಲ್ಲ ಹಾಕ್ತಿದ್ದೀರಾ, ಇನ್ನೇನು ಹಾಕಿಸ್ತೀರಾ ನೋಡೋಣ.
ಇಲ್ಲಿಗೆ ಬಂದು ಏನು ತಾಂಡಿಲ್ಲ ಅಂದ್ರೂ ಇದು ಮಾತ್ರ ಮಿಸ್ ಆಗಲ್ಲ, ತಗೊಂಬಿಡ್ತೀವಿ.
ಇದು ಚಿಕ್ಕದು ಐದು ಐವತ್ತು, ಒಂದ್ ಒಂದ್ ಐವತ್ತು ದೊಡ್ಡದು.
ಎಲ್ಲ ಜಾಸ್ತಿ ಹೇಳ್ತೀರ ನಮ್ಗೆ. ಇವಾಗ ಐದು ಲೀಟ್ರ್ ಕಡಲೆಪುರಿ ಕೊಡಿ.
ಐದು ಲೀಟ್ರಾ?
ಹಾಂ, ಎರಡಕ್ಕೂ ಸಪ್ರೇಟ್ ಮಾಡಿ ಐದು ಲೀಟ್ರನ್ನ.
ಎರಡೂವರೆ ಎರಡೂವರೆ.
ಎರಡೂವರೆ ಎರಡೂವರೆನಾ?
ಹ್ಞೂ ಒಂಥರ ಹಾಕ್ತಾರೆ ಇದೊಂದು ಚೆನ್ನಾಗಿ.
ಇವಾಗ ಇದ್ರಲ್ಲಿ ಇಪ್ಪತ್ತು ರೂಪಾಯಿ.
ಫೈನಲಿ ದರ್ಶನ ಎಲ್ಲ ಆಯಿತು, ಶಾಪಿಂಗು ಎಲ್ಲ ಆಯಿತು.
ಬಾಸ್ಗೆ ಒಂದು ಟೋಪಿ ಕೊಡ್ತಿದ್ದಾರೆ ಭೂತ ಅವರು.
ಟೋಪಿ ನಾನು ಕೊಡ್ಸಿದ್ದಲ್ಲ, ಅವನೇ ತಗೊಂಡಿದ್ದು ಅವನ ಕಾಸಲ್ಲಿ, ನಾನು ಕೊಡ್ಸಿಲ್ಲ. ಬೈದ್ಬಿಟ್ರು ನಿನ್ಗೇನೆ.
ಯಾವ್ದೋ ಹೊಡಿಬೇಕು ಅವಳಿಗೆ.
ಬೇಡ ಬಿಡು ಹೊಡೆಯೋದು. ಫೈನಲಿ ಗಾಡಿಗೂ ಒಂದು ಹಾರ ಹಾಕಿದ್ದಾಯ್ತು. ನಮ್ಮ ಬಾಸ್ ಅವ್ರಿಗೆ ಒಂದು ಫೋಟೋ ತಕೊಂಬಿಟ್ರೆ ಮುಗೀತು ಇಲ್ಲಿನ ಕೆಲಸ. ಬಸ್ ನಿನ್ ಕಡೆ ಬಸ್. ಈ ಗಾಡಿದು ಒಂದು ಸ್ಪೆಷಲ್ಲು ಏನಂದ್ರೆ, ಗಾಡಿ ರನ್ನಿಂಗಲ್ಲಿದ್ದಾಗ ಆಟೋಮೆಟಿಕ್ ಸ್ಟಾಪ್ ಆಗುತ್ತೆ, ಕ್ಲಚ್ ಹಿಡಿದ್ರೆ ಮತ್ತೆ ಸ್ಟಾರ್ಟ್ ಆಗುತ್ತೆ. ಅದು ನಂಗೆ ಒಂಥರ ಆಶ್ಚರ್ಯ ಅನ್ನಿಸ್ತು. ಬಾಸ್ ಹೆಂಗಿತ್ತು ದರ್ಶನ?
ತುಂಬಾ ದರ್ಶನ ಚೆನ್ನಾಗಾಯ್ತು,
ಹಾ
ಎಲ್ಲರಿಗೂ ಒಳ್ಳೇದಾಗ್ಲಿ.
ಗುರು, ನಮ್ಮ ಬಾಸ್ದು ಎಂಥ ದೊಡ್ಡ ಮಗುವಿನಂಥ ಮನಸ್ಸು, ಹಾಲಿನಂಥ ಮನಸ್ಸು ನಮ್ಮ ಬಾಸ್ ಅವ್ರದ್ದು. ಎಲ್ಲರಿಗೂ ಒಳ್ಳೇದನ್ನೇ ಬಯಸ್ತವ್ರೆ ನಮ್ಮ ಬಾಸು. ಸೊ ಇಲ್ಲಿಗೆ ನಮ್ಮ ತಿರುಪತಿ, ಚಿಕ್ಕ ತಿರುಪತಿ ದರ್ಶನ ದೇವರು ನೋಡುವ ಕಾರ್ಯಕ್ರಮ ಮುಗೀತು. ಸೊ ಮುಂದಿನ ವ್ಲಾಗಲ್ಲಿ ಮತ್ತೆ ಸಿಗೋಣ.
ನಮ್ಮ ಮುಂದಿನ ಭಾಗ ಕೊಟ್ಟಿಗೆ ಪಾಳ್ಯದಲ್ಲಿ.
ಕೊನೆಗೂ ಆ ಮೂರನೇ ಕವನ ಹೇಳಲಿಲ್ಲ ನಮ್ಮ ಬಾಸ್ ಅವರು. ತಿರ್ಗಿಸ್ ಪರ್ಗಿಸಿ ಅದನ್ನೇ ಹೇಳಿ ನಮ್ಮ ತಲೆ ತಿನ್ಬಿಟ್ರು.
ಅದು ಮುಂದಿನ ವಿಡಿಯೋದಲ್ಲಿ ಮಾಡೋಣ ಅಂತ ಇದ್ದೀನಿ.
ಬ್ಯಾಲೆನ್ಸ್ ಉಳ್ಸ್ಕೊಂಡ್ ಬ್ಯಾಲೆನ್ಸ್ ಉಳ್ಸ್ಕೊಂಡ್ ಮಾಡೋಣ ಅಂತ ಇರ್ಬೇಕು ಇವನು.
ಹ್ಮ್
ಸೊ ಮತ್ತೆ ಸಿಗೋಣ, ಅಲ್ಲಿವರೆಗೂ take care, bye bye,
ಜನ ಈಗ ಇದಕ್ಕೆ ಹೆಂಗ್ ರೆಸ್ಪಾನ್ಸ್ ಮಾಡ್ತೀರಾ ಅದಕ್ಕೆ ಮೂರನೇ ಕವನ ಇಂಥ ಜಾಸ್ತಿ ಮಾಡ್ತೀವಿ.
love you all.
ನೀವ್ ಹೆಂಗೆ ಲವ್ you all. ಎಲ್ಲರಿಗೂ ಒಳ್ಳೇದಾಗ್ಲಿ, ಎಲ್ಲರಿಗೂ ಒಳ್ಳೇದೇ ಬಯಸೋಣ, ಕೆಟ್ಟವ್ರಿಗೂ ಒಳ್ಳೇದೇ ಬಯಸೋಣ.